ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my channel. Okay, ಇದು ಸ್ಯಾಟರ್ಡೆ ವ್ಲಾಗು, ಈವ್ನಿಂಗು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಗಾಳಿ ಆಂಜನೇಯ ಟೆಂಪಲ್ಗೆ ಹೋಗಿದ್ವಿ. ತುಂಬ ದಿವಸ ಆಗಿತ್ತು ಗಾಳಿ ಆಂಜನೇಯ ಟೆಂಪಲ್ಗೆ ಹೋಗಿ. ಹೋಗಬೇಕು ಹೋಗಬೇಕು ಅಂತ ಅನ್ಕೋತಿದ್ವಿ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಫೈನಲಿ ಈ ಸ್ಯಾಟರ್ಡೆ ಹೋದ್ವಿ. ಚೆನ್ನಾಗಿತ್ತು, ಚೆನ್ನಾಗಿ ದರ್ಶನ ಆಯಿತು. ತುಂಬ ಜನ ಏನಿರಲಿಲ್ಲ, ಬಟ್ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು, ಹೋಗ್ಬಿಟ್ಟು ಬಂದ್ವಿ. ನಮ್ಮನೆಯವ್ರು ತುಂಬ ನಂಬ್ತಾರೆ ಈ ದೇವ್ರನ್ನ. ನನಗೂ ನಂಬಿಕೆ ಇಲ್ಲ ಅಂತೆಲ್ಲ, ನಂಬಿಕೆ ಇದೆ, ತುಂಬ ನಂಬ್ತಾರೆ. ಅವ್ರಿಗೆ ತುಂಬ ಇಷ್ಟ ಈ ದೇವರು. ನೋಡಿ, ಅಲ್ಲೆಲ್ಲ ಆಯಿತು, ತಾಯ್ತ ತಗೊಬರ್ತೀನಿ ಅಂತ ಹೋದ್ರು. ನಾವು ಕೂತಿದ್ವಿ. ಬಟ್ ಅಲ್ಲಿ ಫೋನ್ಪೇ ಇಲ್ವಂತೆ, ಕ್ಯಾಶ್ ಕೊಡಬೇಕಂತ ಇವಾಗ. ಅವಾಗೆಲ್ಲ ಫೋನ್ಪೇ ಇತ್ತು, ಬಟ್ ಇವಾಗ ಫೋನ್ಪೇ ಕ್ಯಾನ್ಸಲ್ ಮಾಡಿದ್ರು. ಬಟ್ ಹಂಗಾಗಿ ನಾವು ತಾಯ್ತ ತಗೊಳಕ್ಕಾಗಲಿಲ್ಲ. ಬಟ್ ಅಲ್ಲಿ ಇವತ್ತು ಪ್ರಸಾದನೂ ಕೊಡ್ತಾ ಇರಲಿಲ್ಲ, ಪ್ರಸಾದನೂ ಸಿಗಲಿಲ್ಲ. ಸೊ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿ ನಮಗೆ ಏನೇನು ಬಾಳೆ ಇದು ದಾರಗಳು ಬೇಕು ಅದನ್ನು ತೊಗೊಂಡ್ವಿ. ಮಣಿಗಳು, ದಾರ ನಾನು ಅಲ್ಲಿಂದಲೇ ಅಲ್ಲೇ ನನ್ನ ಕೈಲಿ ಕಟ್ಟಿರೋ ದಾರ ಅದ್ರದ್ದೇನೆ, ಅಲ್ಲಿಗೆ ಹೋದ್ರೇ ತೊಗೊಬರೋದು. ಮತ್ತು ಹೊರಗಡೆ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಆಂಜನೇಯನ ಇದು ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ, ನೆಮ್ಮದಿ ಸಮಾಧಾನ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಓಕೆ, ನೋಡಿ, ನಿಮಗೂ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ.
ಬಾ ಬೇಗ.
ಅಲ್ಲಿ ಹೂಗಳೆಲ್ಲ ತುಂಬ ಚೆನ್ನಾಗಿದೆ.
ಸರಿ.
ರಿಮೋಟ್ ತಗ.
ವಾ.
TV remote.
TV remote ತಗ.
ಹೋಗಿ ಅಡುಗೆ ಮಾಡಗಪ್ಪ.
ಸರಿ, ಶೆಲ್ಲು ದೊಡ್ಡ ಶೆಲ್ ಆಗಬೇಕು. ಇವಾಗ ಹಂಗೆ ಓಡಿಸು ಕಾರ. ನಾಳೆಗೆ ಶೆಲ್ ಹಾಕಿಸ್ಕೊಂಡು ಅಲ್ಲಿ ರಿಮೋಟಲ್ಲಿ ಒತ್ಕೊಂಡು ಓಡಿಸುವಂತೆ, ಓಕೆನಾ? ಹ್ಞೂ, ಅಲ್ಲ ಕಣಮ್ಮ, ಇವಾಗ ವರ್ಕ್ ಆಗಲ್ಲ. ಹ್ಞೂ, ನಾನು ಅಷ್ಟೊತ್ತಿಗೆ ದೋಸೆ ಮಾಡಿಕೊಡ್ತೀನಿ, ಆಟ ಆಡ್ತಾಯಿರು. ಹೋಗಿದ್ವಲ್ಲ, ಬರೋತಿ ಲೇಟ್ ಆಯಿತು. ಸೊ ಹಂಗಾಗಿ ದೋಸೆ ಹಿಟ್ಟು ತೊಗೊಬಂದಿದ್ದೀನಿ. ನಂದಿನಿ ಹೋಮ್ ಮೇಡ್ ಅಂತೆ. ಯಾವ ಥರ ದೋಸೆ ಹಿಟ್ಟು ಬರುತ್ತೆ ನೋಡೋಣ. ಸ್ವಲ್ಪ ಟೊಮೊಟೊ ಗೊಜ್ಜಿದೆ, ಮೊಸರು ತಂದಿದ್ದೀನಿ. ಇದ್ರಲ್ಲಿ ದೋಸೆ ಹಾಕೊಂಡು ತಿನ್ನೋದು ಇವಾಗ. ನೋಡಿ, ಈ ಥರ ರೆಡ್ ಕಲರ್ ಡ್ರೆಸ್ ಹಾಕಿದೆ. ಅವಾಗ ಹೋಗ್ಬೇಕಾದ್ರೆ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ಸೊ ಹಂಗಾಗಿ ಹಂಗೆ ಹೋದ್ವಿ. ಚೆನ್ನಾಗಿತ್ತು ದರ್ಶನ, ಚೆನ್ನಾಗಾಯಿತು. ಇವಾಗ ಸುಸ್ತಾಗೋಯ್ತು, ಟೈಮ್ ಆಗೋಯ್ತು. ಸೊ ಹಂಗಾಗಿ ದೋಸೆ ಹಿಟ್ಟು ತೊಗೊಬಂದಿದ್ದೀವಿ. ಟೊಮೊಟೊ ಚಟ್ನಿ ಇದೆ, ಮೊಸರು ಇದೆ. ಬೇಕು ಅಂದರೆ ಸ್ವಲ್ಪ ಕಾಯಿ ಚಟ್ನಿ ಮಾಡ್ತೀನಿ. ಮಾಡ್ಕೊಂಡು ತಿಂದ್ಬಿಟ್ಟು ಸ್ಲೀಪು ಮಾಡೋದಷ್ಟೇ. ನಿದ್ದೆ ಬರ್ತೈತೆ ನನಗೆ ಇವತ್ತು, ನಿದ್ದೆ ಮಾಡಿಲ್ಲ, ಸ್ವಲ್ಪ ಸ್ಟ್ರೈನ್ ಆಗಿದೆ. ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಶೋಲ್ಡ್ರೆಲ್ಲ ಪೈನ್. ಓಕೆ, ಬನ್ನಿ ದೋಸೆ ಇಟ್ಕೊಂಡು ತಿನ್ನೋಣ, ಟೈಮ್ ಆಗಿದೆ. ಹೊಟ್ಟೆ ಹಸಿತಾ ಇದೆ, ಚುರು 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 ಅಂತೈತೆ. ಆ ಸ್ಮೆಲ್ ನೋಡಿದರೆ ಸ್ವಲ್ಪ ಹುಳಿ ಥರ ಇದೆ. ದೋಸೆ ಯಾವ ಥರ ಬರುತ್ತೆ ನೋಡ್ತೀನಿ. ಏ ಇರು ಇರು ಇರು, ಅದು ತಪ್ಪಲಿಗೆ ಬಗ್ಸೋಣ ಇವಾಗ. ನೋಡಿ ಯಾವ ಥರ ಅಮ್ಕೋದು ಅಂತ.
ಕೈಯಲ್ಲಿ ಇಟ್ಕೊ ಇದು. ಆಯ್ತಾ? ಇದನ್ನ ಹಿಂದಕ್ಕೆ ಎತ್ಕೊ. ಆಮೇಲೆ ಬಿಡು.
ಓಯ್!
ಇದು ಏನಾಗುತ್ತೆ? ಹಿಂದೆ ಬರುತ್ತೆ.
ಕುಚರಿ ಉಯ್, ಸಾಕು. ಹಾಂ, ಇವಾಗ ಅಮ್ಕದನ.
ಫುಲ್ ಅಮ್ಕು.
ಖುಷಿ ಆಯ್ತಾ? ಸಾಕು ಸಾಕು.
ಅದಮ್ಕು ಹಿಂದೆ ಬರುತ್ತೆ.
ಸರಿ, ಫುಲ್ ಖುಷಿ ಆಗೋಯ್ತು. ಹಾಂ ಸರಿ, ನೀನು ಕೂತಿದ್ದೇನೆ, ಸ್ವಲ್ಪ ಉದ್ದ ಕೊಟ್ಟಿದ್ರೆ ಚೆನ್ನಾಗಿರೋದಲ್ಲ.
ಇನ್ನೊಂದು ಅದು ವೈರ್ ಬರಲ್ಲ, ಬರೀ ರಿಮೋಟ್ ಕಂಟ್ರೋಲ್ ಬರುತ್ತೆ.
ಹಾಂ, ಅದು ತಗೊಬರ್ಬೇಕು.
ಅದಕ್ಕೆ ವೈರ್, ಅದು ವೈರ್ ಇರಲ್ಲ, ಹೋಯ್ತಾ ಇರುತ್ತೆ.
ಅದು ಚಂದ ವೈರ್ಲೆಸ್ಸು, ಅದನ್ನು ತಂದು ಕೊಡ್ಬೇಕು ಇವಳಿಗೆ.
ಎದ್ದೇಳು ಅಲ್ಲ, ನಿಂತ್ಕೊಂಡು ಓಡ್ಸೋಣ, ನಿಂತ್ಕೊಂಡು ಓಡ್ಸೋಣ.
ಅಯ್ಯೋ ಅಯ್ಯೋ, ಹೋಯ್ತು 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 ನನಗೆ ಹೋಯ್ತು.
ಇದಮ್ಕು ಅಮ್ಕು ಎಲ್ಲಿ
ಅಮ್ಕು ಅಮ್ಕು ಬರುತ್ತೆ ನಿನ್ನ ಹತ್ರಕ್ಕೆ. ಕಳ್ಳ ಅವಳೆ ಫುಲ್ ಖುಷಿ ಆಗೋಯ್ತು. ದೋಸೆ ದೋಸೆ ನಂದಿನಿ ಹೋಮ್ ಮೇಡ್ ಅಂತೆ, ಮನೇಲೇ ಮಾಡಿರೋದಂತಿದು. ನೋಡೋಣ ಹೆಂಗೆ ಬರುತ್ತೆ.
ಬರಲಿಲ್ಲ ಕಣವ,
ಅವಳಿಗೆ ತೋರಿಸ್ಬಿಡು.
ಇಲ್ಲ ಕಣವ.
ಐಸ್ ಕ್ಯೂಬ್ ವಾಟರ್ಗೆ ತುಂಬ
ಒಂದು ಅಂಕೆ ಬೇಕು ಯಾವ್ದನ, ಒಂದಾದ್ಮೇಲೆ ಒಂದು.
ಕೋಲ್ಡ್ ಆಗಿದ್ರೆ ಚಂದ ವಾಟರ್ ಕುಡಿಯೋಕ್ಕೆ.
ಈಗ ಹಿಂದೆ
ಸೊ ಹಂಗಾಗಿ ಐಸ್ ಕ್ಯೂಬ್ ಹಾಕೊಂಡು ವಾಟರ್ ಕುಡಿತಾ ಇದ್ದೀವಿ.
ಅಮ್ಕೋ, ನೀನು ನೀಟಾಗಿ
ದೋಸೆ ದೋಸೆ
ನೀನು ಹೋಗು ಮುಂದೆ.
ಚೆನ್ನಾಗಿ ಬಂದೈತೆ ದೋಸೆ. masala dosa ಥರ ಬೇಕಾ, ಸೆಟ್ ದೋಸೆ ಥರ ಬೇಕಾ? ಇದು ಸೆಟ್ ದೋಸೆ. ಪಪ್ಪ ನಿಂಗೆ masala dosa, ಚರಿಗೆ ಸೆಟ್ ದೋಸೆ. ನೋಡಿ, ಸೆಟ್ ದೋಸೆನೇ ಓದಿದ್ದೀನಿ. ದೋಸೆ ಹಿಟ್ಟು ಖಾಲಿ ಆಯಿತು, ಇಲ್ಲೊಂದೈತೆ. ಅವರು ಊಟ ಮಾಡ್ತವ್ರಪ್ಪ ಮಗಳು. ಅವ್ಳು ಕಾರ್ ಓಡಿಸ್ತವ್ರೆ, ಅವ್ರ ಅಪ್ಪ ಅವಳಿಗೆ ತಿನ್ನಿಸ್ತವ್ರೆ.
ತಗ ಹಿಂದೆ ಹೊತ್ತು.
ಹಿಂದೆ ಒತ್ತ ಬರುತ್ತೆ. ಹಾಂ ಅಷ್ಟೇ. ಅಯ್ಯೋ ಅಯ್ಯೋ,
ಹೊತ್ತು ಹಿಂದೆ ಹಿಂದೆ ಒತ್ತು.
ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಓಕೆ, I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ನನ್ನ ವೀಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡ್ತಿದ್ರು ಅವ್ರಿಗೆಲ್ಲ ತುಂಬ thanks. Okay, next video ಸಿಗೋಣ. Okay, bye.